ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Naa ninna bidalare ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಮಾಯಾ ಮತ್ತು ದಾಮಿನಿ ಇಬ್ಬರು ದುರ್ಗನ ಮದುವೆ ಮಾಡಬೇಕು ಅಂತ ಅವ್ರ ಚಿಕ್ಕಮ್ಮಂಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ನಿಮ್ಮ ದುರ್ಗಂಗೆ ಮದುವೆ ಮಾಡಬೇಕು, ಅದೇನು ಮಾಡ್ತೀರಾ ಏನು ಬಿಡ್ತೀರಾ ಅಂತ ನಂಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ದುರ್ಗನ ಮದುವೆ ಮಾಡೋದು ನಿಮ್ಮ ಜವಾಬ್ದಾರಿ ಅಂತ ಹೇಳ್ತಾಳೆ. ಏನು ನೀವು ಆಟ ಆಡ್ತಾಯಿದ್ದೀರಾ, ಮದುವೆ ಮಾಡೋದು ಅಂತಂದರೆ ಏನು ಸುಮ್ಮನೆನಾ, ಅದಕ್ಕೆಲ್ಲ ನಾವು ದುಡ್ಡು ಇಟ್ಕೊಂಡು ಕೂತಿಲ್ಲ ಇಲ್ಲಿ ಮದುವೆ ಮಾಡೋದಕ್ಕೆ ಅಂತ ದುರ್ಗನ ಚಿಕ್ಕಮ್ಮ ಹೇಳ್ತಾಳೆ. ಅದಕ್ಕೆ ಮಾಯಾ ಹೇಳ್ತಾಳೆ, ನೀವೇನು ಅದ್ರ ಬಗ್ಗೆ ಯೋಚನೆ ಮಾಡಿಬಿಡಿ, ಮದುವೆ ಖರ್ಚೆಲ್ಲ ನಾವು ನೋಡ್ಕೋತೀವಿ, ಹಾಗೆ ನಿಮ್ಗೊಂದು 5 ಲಕ್ಷನೂ ಕೊಡ್ತೀವಿ ಅಂತ ಹೇಳ್ತಾಳೆ. ಆ ಆಸೆಗೆ ಅವ್ರ ಚಿಕ್ಕಮ್ಮ ಒಪ್ಕೋತಾಳೆ. ಸರಿ ಆಯಿತು, ನಂಗೊಂಚೂರು ಟೈಮ್ ಕೊಡಿ, ನಾವು ಮದುವೆ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಇಲ್ಲಿ ದುರ್ಗಾ ಹಿತನ ಕೈಲಿ ಅಪ್ಪ ಅಂತ ಹೇಳಿಸ್ಬೇಕು ಅಂತ ಪ್ರಯತ್ನ ಪಡ್ತಿರ್ತಾಳೆ. ಆ ಪ್ರಯತ್ನ ಪಡ್ಬೇಕಾದ್ರೆ ನಮ್ಮ ಪುಟ್ಟ ಮೇಡಮ್ ಎಷ್ಟು ಒಳ್ಳೆಯವಳು ಅಂತಂದರೆ ಏನೇ ಕೇಳಿದ್ರು ಪಟ್ ಪಟ್ ಅಂತ ಉತ್ತರ ಹೇಳ್ತಾಳೆ ಅಂತ ದುರ್ಗಾ ಹೇಳ್ತಾಳೆ. ಅದಕ್ಕೆ ಹಿತನಿಗೆ ಒಂದು ಪ್ರಶ್ನೆ ಕೇಳ್ತಾಳೆ. ಆ ಪ್ರಶ್ನೆ ಕೇಳೋದಕ್ಕೆ ಹಿತ ಪಟ್ ಅಂತ ಉತ್ತರ ಕೊಡ್ತಾಳೆ. ಅದಕ್ಕೆ ದುರ್ಗಾ ಹೇಳ್ತಾಳೆ, ಪುಟ್ಟ ಮೇಡಮ್ ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಇದಲ್ಲ ಅಂತ ಹೇಳ್ತಾಳೆ. ನೀನೇ ತಾನೇ ಹೇಳಿದ್ದು ಯಾವಾಗಲೂ ನಾನು ಚುಟಿಯಾಗಿದ್ದೀನಿ, ನಾನು ಬುದ್ಧಿವಂತಿಗೆ, ನಾನು ಕೇಳಿದ್ದಕ್ಕೆ ಪಟ್ ಪಟ್ ಅಂತ ಉತ್ತರ ಕೊಡ್ತಾಳೆ ಅಂತ, ಅದಕ್ಕೆ ಪಟ್ ಅಂತ ಅಂದೆ ಅಂತ ಹಿತ ಅಂತಾಳೆ. ಪುಟ್ಟ ಮೇಡಮ್ ನನ್ನೇ ಆಡ್ಕೋತಾ ಇದ್ದೀರಾ ನೀವು, ನನ್ನೇ ಹೀಯಾಳಿಸ್ತಿದ್ದೀರಾ ಅಂತ ಅಂತಾಳೆ. ಏ ಹಂಗೇನಿಲ್ಲ ದುರ್ಗಾ ಅಂತ ಹೇಳ್ತಾಳೆ. ಸರಿ ಆಯಿತು, ನಾನು ಕೇಳಿದ್ದಕ್ಕೆ ನೀವು ಉತ್ತರ ಕೊಟ್ಟರೆ ನಾನು ನಿಮಗೆ ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳ್ತಾಳೆ. ಸರಿ ಅಂತ ಅವಳು ಅಜ್ಜಂಗೆ ಏನಾಗಬೇಕು, ಅಮ್ಮನ ಅಮ್ಮ ಏನಾಗಬೇಕು, ಅಮ್ಮನ ಅಣ್ಣ ಏನಾಗಬೇಕು, ಅಣ್ಣನ ತಂಗಿ ಏನಾಗಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಹಾಗೆ ಅಮ್ಮನ ಗಂಡ ಏನಾಗಬೇಕು ಅಂತ ಹೇಳೋಕ್ಕೆ ಹಿತ ಅಪ್ಪ ಅಂತ ಹೇಳೋಕ್ಕೆ ಬರ್ತಾಳೆ. ಅಷ್ಟರಲ್ಲಿ ಅವಳಿಗೆ ಗೊತ್ತಾಗತ್ತೆ. ಅದೇ ಶರತ್ ಕಾತುರದಿಂದ ಕಾಯ್ತಿರ್ತಾನೆ ಅವಳ ಬಾಯಲ್ಲಿ ಅಪ್ಪ ಅಂತ ಕೇಳಿಸ್ಕೊಳ್ಳೋಕ್ಕೆ. ಆಗ ಈತಂಗೆ ಗೊತ್ತಾಗತ್ತೆ, ಓ ದುರ್ಗಾ ಬೇಕಂತಾನೆ ಪ್ಲ್ಯಾನ್ ಮಾಡ್ತಿದ್ದಾಳೆ, ನಾನು ಅಪ್ಪ ಅಂತ ಹೇಳಬಾರ್ದು ಅಂತ ಹೇಳಿ ಹಿತ ಹೇಳ್ತಾಳೆ, ನಂಗೆ ಗೊತ್ತು ನಾನು ಈಗ ದೊಡ್ಡವಳಾಗಿದ್ದೀನಿ, ನೀನು ಬೇಕಂತಾನೆ ಇದನ್ನೆಲ್ಲ ಹೇಳಿಸ್ತಾ ಇದೀಯ ಅಂತ ನಂಗೆ ಗೊತ್ತು, ಇನ್ನು ಸ್ವಲ್ಪ ದಿನ ಆದಮೇಲೆ ನಿನಗಿಂತ ನಾನು ಉದ್ದ ಆಗ್ತೀನಿ ಅಂತ ಹೇಳ್ತಾಳೆ ದುರ್ಗಾ. ಅದಕ್ಕೆ ಹಿತ ಹೇಳಿದ್ದಕ್ಕೆ ದುರ್ಗಾ, ಪುಟ್ಟ ಮೇಡಮ್ ನನ್ನೇ ಆಡ್ಕೋತಾ ಇದೆಯಾ, ನಾನು ಹಿಂಗೆ ಕುಳ್ಳಕ್ಕಿದ್ದೀನ ಅಂತ ಹೇಳಿ ಅವಳನ್ನ ಆಟ ಆಡ್ಕೊಂಡು ಓಡಾಡ್ಕೊಂಡು ಮುದ್ದು ಮಾಡ್ತಾ ಪ್ರೀತಿಯಿಂದ ಅವಳಿಗೆ ಬಂದು ಕೂತ್ಕೋತಾರೆ. ಇಬ್ಬರು ಖುಷಿಯಾಗಿರೋದನ್ನ ನೋಡಿ ಶರತ್, ಇವರಿಬ್ಬರು ಎಷ್ಟು ಖುಷಿಯಾಗಿದ್ದಾರಲ್ಲ, ಹೀಗೆ ಇದ್ದರೆ ಸಾಕು ಅಂತ ಅಂದ್ಕೊಂಡು ಸುಮ್ಮನಾಗ್ತಾನೆ. ಇಲ್ಲಿ ಅಂಬಿಕಾ ದುರ್ಗನ ಹತ್ರ ಮಾತಾಡೋದಕ್ಕೆ ಅಂತ ಕಾಯ್ತಾ ಇರ್ತಾಳೆ. ಮನೆದ ಆಚೆ ಕಾಯ್ತಿರ್ಬೇಕಾದ್ರೆ ನಾ ಚಿಕ್ಕ ವಯಸ್ಸಿನಲ್ಲಿ ತುಂಬ ಬಾಯಾರಿಕೆಯಾಗಿ ಬಿಕ್ಲಿಸ್ತಾ ಇದ್ದೆ. ಆಗ ದುರ್ಗ ನೀರು ತೊಗೊಂಬ ಅಂತಂದರೆ ಹೋಗಿ ನೀರು ತೊಗೊಂಬಂದು ನನ್ನ ಮೇಲೇ ಚೆಲ್ಬಿಟ್ಲು ಅವಳು. ಆಗ ದುರ್ಗ ನೀರೇ ಚೆಲ್ಬಿಟ್ಟಿಯಲ್ಲ ದುರ್ಗ ಅಂತ ಹೇಳಿದಾಗ, ಯಾವಾಗಲೂ ಹಿಂಗೆ ನೀನು ಎಡವಟ್ಟಂದರೆ ಎಡವಟ್ಟು ಅಂತ ಅವ್ರ ಅಕ್ಕ ಹೇಳ್ತಾಳೆ. ಆಗ ನೋಡು, ನಾನು ಹಿಂಗೆ ಬಂದು ನಿಂಗೆ ಹೆದರಿಸಿ ನೀರು ಚೆಲ್ಲಿದ್ದಕ್ಕೆ ನೀನು ಬಿಕ್ಲಿಕ್ಕೇ ಹೋಯಿತು ಅಂತ ಹೇಳ್ತಾಳೆ. ಯಾವಾಗಲೂ ಹಿಂಗೆ ಹೇಳು, ನನ್ನ ತಂಗಿ ಬದಲಾಗೇ ಇಲ್ಲ, ಆವಾಗ ಹೆಂಗಿದ್ಲು ಈಗಲೂ ಹಾಗೇ ಇದ್ದಾಳೆ ಅಂತ ಅಂಬಿಕಾ ಹೇಳ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಆದರೆ ನಾನು ಸಿಹಿಯನ್ನು ಹಂಚಿ ತಿನ್ನಬೇಕಂತೆ, ಆದರೆ ಈ ಸಿಹಿನ ಹಂಚ್ಕೊಳ್ಳೋದಕ್ಕೂ ಆಗ್ತಿಲ್ಲ, ಬಿಡೋದಕ್ಕೂ ಆಗ್ತಿಲ್ಲ.
ನೀನೇ ನನ್ನ ತಂಗಿ ಅಂತ ಹೇಳೋದಕ್ಕೂ ಆಗ್ತಿಲ್ಲ ಅಂತ ಅಂಬಿಕಾ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ಅಂಬಿಕನ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರು ಬರೋದನ್ನು ನೋಡ್ತಾಳೆ. ಬರೋದನ್ನು ನೋಡಿ, ಹ್ಞೂ ನನ್ನ ಚಿಕ್ಕಪ್ಪ ಚಿಕ್ಕಮ್ಮ ಬಂದರು, ಅವ್ರ ಜೊತೆ ನಾನು ಪ್ರೀತಿಯಿಂದ ಮಾತಾಡಬೇಕು, ಖುಷಿನ ವ್ಯಕ್ತಪಡಿಸ್ಕೋಬೇಕು, ಆದರೆ ನನ್ನ ಕೈಯಲ್ಲಿ ಅವ್ರನ್ನ ಮಾತಾಡ್ಸೋದಕ್ಕಾಗಲ್ಲ, ನಾನು ಮಾತಾಡಿದ್ರು ಅವ್ರಿಗದು ಕೇಳಿಸಲ್ಲ ಅಂತ ಅಂಬಿಕಾ ಅಂದ್ಕೊಂಡು ಬೇಜಾರು ಮಾಡ್ಕೋತಾಳೆ. ಇಲ್ಲಿ ಅಂಬಿಕನ ಚಿಕ್ಕಪ್ಪ ಹೇಳ್ತಾನೆ, ದುರ್ಗಂಗೆ ಇದೆಲ್ಲ ಮದುವೆ ಮಾಡಬೇಕೇನೆ ಇವಾಗ, ಯಾಕೆ ಹಿಂಗೆ ಮಾಡ್ತಿದ್ಯಾ ನೀನು ಅಂತ ಹೇಳಿದಾಗ, ನಾವು ಒಬ್ಬರು ಹೆಣ್ಣೆತ್ತವರಲ್ವೇನ್ರಿ, ಬನ್ನಿರಿ ಬಾಯಿ ಮುಚ್ಕೊಂಡು ಹೋಗೋಣ, ಅವಳಿಗೆ ಮದುವೆ ಬಗ್ಗೆ ಮಾತಾಡೋಣ ಅಂತ ಹೇಳಿ ಅವ್ರ ಗಂಡನ ಬಲವಂತವಾಗಿ ಕರ್ಕೊಂಡು ಹೋಗ್ತಾಳೆ. ಅದೊಂದು ಚಿಕ್ಕಪ್ಪ ಹೇಳ್ತಾನೆ, ಈ ಮನೇಲ ನಮ್ಮ ದುರ್ಗಾ ಕೆಲಸ ಮಾಡ್ತಿರೋದು ಅಂತ ಕೇಳಿದಾಗ, ಹ್ಞೂ ಇದೇ ಮನೇಲೆ ಕೆಲಸ ಮಾಡ್ತಿರೋದು ಬನ್ನಿ ಅಂತ ಒಳಗೆ ಕರ್ಕೊಂಡು ಹೋಗ್ತಾಳೆ. ಇದೇನಿದು ಸಡನ್ನಾಗಿ ಚಿಕ್ಕಪ್ಪ ಚಿಕ್ಕಮ್ಮ ಹೇಗೆ ಬಂದಿದ್ದಾರೆ, ದುರ್ಗನ ಮದುವೆ ಅಂತ ಮಾತಾಡ್ತಿದ್ದಾರಲ್ಲ, ಏನು ಮಾಡೋಕ್ಕೆ ಹೊರಟಿದ್ದಾರೆ ಇವರು ಅಂತ ಅಂಬಿಕಾ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಮನೆಯೊಳಗೆ ಕೂತ್ಕೊಂಡು ಕಾಫಿ ಕೊಟ್ಟಾಗ ಅಂಬಿಕನ ಚಿಕ್ಕಪ್ಪ ಹೇಳ್ತಾಳೆ, ದುರ್ಗಂಗೆ ಮದುವೆ ಮಾಡಬೇಕಂತ ಇದ್ದೀವಿ, ಮದುವೆ ನಿಶ್ಚಯ ಮಾಡಬೇಕಂತನೂ ಇದ್ದೀವಿ ಅಂತ ಹೇಳ್ತಾಳೆ. ಅದಕ್ಕೆ ಮನೇಲಿರುವಂಥ ಶರತ್, ಶರತನ ತಂಗಿ, ಅವ್ನಿಗೆ ಇಷ್ಟಪಡ್ತಿರೋನು, ಎಲ್ಲರೂ ಮೂರು ಜನನು ಏನಕ್ಕೆ ದುರ್ಗಂಗೆ ಏನಕ್ಕೆ ಈಗಲೇ ಮದುವೆ ಮಾಡ್ತಾಯಿದ್ದೀರಾ, ಈಗ ಅದರ ಅವಶ್ಯಕತೆ ಇದೆಯಾ ಅಂತ ಕೇಳೋ ರೀತಿ ಕೇಳ್ತಾರೆ. ಆಗ ಅದರಿಂದ ಮಾಯ ಅಂದ್ಕೊಂಡಿದ್ದು ಪ್ಲ್ಯಾನ್ ಸಕ್ಸಸ್ ಆಗುತ್ತೆ. ಆಗ ದುರ್ಗನ ಚಿಕ್ಕಮ್ಮ ಹೇಳ್ತಾಳೆ, ನಾವು ಹೆಣ್ಣೆತ್ತವರು, ಎಷ್ಟೇ ಆದರೂ ಹೆಣ್ಣು ಮದುವೆ ಮಾಡಿಕೊಡೋದು ನಮ್ಮ ಕರ್ತವ್ಯ, ನಾವು ಆಲ್ರೆಡಿ ಗಂಡನ್ನ ನೋಡಿದ್ವಿ, ಅವ್ರು ಬಂದು ಮಾತಾಡ್ಕೊಂಡು ಹೋಗಿದ್ರು, ಆದರೆ ನಾವು ಹೆಣ್ಣೆತ್ತವರಲ್ಲ, ಹಾಗಾಗಿ ಅವ್ರು ಹೆಂಗೆ ಗಂಡ ಹೆಂಗೆ ಅಂತ ಏನು ಅಂತ ತಿಳ್ಕೊಂಡು ಆಮೇಲೆ ಮುಂದುವರಿತಾ ಇದೀವಿ. ಅಷ್ಟಲ್ದಲ್ಲೇ ನಿಮ್ಮ ಚಿಕ್ಕಪ್ಪನ ಹೋಗಿ ಮಾತಾಡ್ಕೊಂಬಂದಿದ್ದಾರೆ, ಹುಡುಗ ತುಂಬ ಒಳ್ಳೆಯವನಂತೆ, ಹಾಗಾಗಿ ನಾವು ಈ ಸಂಬಂಧನ ಮುಂದುವರಿಯೋಣ ಅಂತ ಅಂದ್ಕೊಂಡಿದ್ದೀವಿ ಅಂತ ಅವಳ ಚಿಕ್ಕಮ್ಮ ಹೇಳ್ತಾಳೆ. ಎಲ್ಲರೂ ಅವಳ ಮಾತನ್ನ ಕೇಳ್ಕೊಂಡು ಕೂತಿರ್ತಾರೆ. ಇಲ್ಲಿ ಅಂಬಿಕಾ ಇದೇನಿದು ಸಡನ್ನಾಗಿ ಅಂಬಿಕನ ಮದುವೆ ಅಂತ ಇದ್ದಾರಲ್ಲ ಅಂತ ಅಂದ್ಕೊಂಡು ಶಾಕ್ ಆಗ್ತಾಳೆ. ಹಾಗೆ ಶರತ್ ಕೂಡ ಅಂಬಿಕಾ ಏನು ಹೇಳ್ತಾಳೋ ಅದೇ ಮಾತನ್ನು ಹೇಳ್ತಾನೆ. ಅದಕ್ಕೆ ಶರತ್ ನಮ್ಮ ಹೇಳ್ತಾಳೆ, ಶರತ್ ಇದು ಅವ್ರ ಡಿಸಿಷನ್, ಅದಕ್ಕೆ ನಾವೇನು ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾಳೆ. ಅಲ್ಲಪ್ಪ, ನಾವು ಯಾವ ನಮ್ಮ ಕೈ ತೊಳ್ಕೊಬೇಕಲ್ಲ, ನಮಗೂ ಒಂದು ಜವಾಬ್ದಾರಿ ಅನ್ನೋದಿದೆಯಲ್ಲ, ಅದನ್ನು ನಾವು ಮಾಡಬೇಕಲ್ಲ ಅಂತ ಹೇಳ್ತಾಳೆ. ಆಗ ಶರತನ ಅಪ್ಪ ಹೇಳ್ತಾಳೆ, ದಯವಿಟ್ಟು ನೀವೇನು ತಿಳ್ಕೊಬೇಡಿ, ಅವರು ಸಡನ್ನಾಗಿ ಅವಳಿಗೆ ಮದುವೆ ಅಂತಂದ್ರಲ್ಲ, ಅದಕ್ಕೆ ಎಲ್ಲರೂ ಶಾಕಿಂದ ಕೇಳ್ತಿದ್ದಾರೆ. ದುರ್ಗಾ ನಮ್ಮ ಮನೇಲಿ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾಳೆ, ಹಾಗಾಗಿ ಹಿಂಗೆ ಹೇಳ್ತಿದ್ದಾರೆ, ದಯವಿಟ್ಟು ನೀವೇನು ಅನ್ಕೋಬೇಡಿ, ಅವ್ರು ಅಂದಿದ್ದ ಮಾತಿಗೆ ಕ್ಷಮೆ ಇರಲಿ ಅಂತ ಹೇಳ್ತಾರೆ. ಆಗ ಇಲ್ಲ ಪರವಾಗಿಲ್ಲ, ಕ್ಷಮೆ ಎಲ್ಲ ಏನು ಬೇಡ, ನಮ್ಮ ದುರ್ಗಾನೇ ಹಾಗೆ, ಅವಳು ಬೇಗ ಎಲ್ರ ಜೊತೆನೂ ಹೊಂದ್ಕೋತಾಳೆ, ಹೊಂದ್ಕೊಂಡು ಎಲ್ರನ್ನೂ ಬೆರೀತಾಳೆ, ಹಾಗಾಗಿ ಎಲ್ರಿಗೂ ಈಗ ಅನ್ಸೋದು ಸಹಜನೇ, ಸೊ ನೀವೇನು ಕ್ಷಮೆ ಕೇಳೋದೇನು ಬೇಡ ಅಂತ ಒಂದು ಚಿಕ್ಕಪ್ಪ ಹೇಳ್ತಾಳೆ. ಸರಿ ಆಯಿತು ಮಗಳೇ, ನಿನಗೆ ನಾನು ಗಂಡು ನೋಡಿದ್ದೀನಿ, ನೀನು ಅವನ ಹತ್ರ ಒಂದು ಸಲ ಮಾತಾಡು ಅಂತ ಹೇಳ್ತಾಳೆ. ಹೇಳಿದಾಗ ಅವ್ರ ಚಿಕ್ಕಮ್ಮ ಹೇಳ್ತಾಳೆ, ಅವಳೇನು ಮಾತಾಡೋದು, ನಾವು ಆಲ್ರೆಡಿ ನಿರ್ಧಾರ ಮಾಡಾಗಿದೆಯಲ್ಲ ಅವನೇ ಅಂತ, ಇನ್ನೇನು ಅವಳು ಮಾತಾಡೋದು ಅಂತ ಹೇಳ್ತಾಳೆ. ಅದಕ್ಕೆ ಅವ್ನ ಚಿಕ್ಕಪ್ಪ ಹೇಳ್ತಾನೆ, ಅದೆಲ್ಲ ಆಗಲ್ಲ, ಅವನು ಒಂದು ಸಲ ಮಾತಾಡಬೇಕು, ಅವಳು ಮಾತಾಡಿ ಅವನಿಗೆ ಇಷ್ಟ ಆದರೆ ಆಮೇಲೆ ಮುಂದಿರೋದು, ಇಲ್ಲ ಅಂತಂದರೆ ನೋಡೋಣ ಏನಾಗತ್ತೆ ಅಂತ ಅವ್ನ ಚಿಕ್ಕಪ್ಪ ಹೇಳ್ತಾಳೆ. ಸರಿ ಮಗಳೇ, ನಾನು ನಿನ್ನ ಹತ್ರ ಮಾತಾಡಬೇಕು, ಬಾ ಒಂದು ಸ್ವಲ್ಪ ಅಂತ ಹೇಳಿ ದುರ್ಗನ ಕರ್ಕೊಂಡು ಅವ್ರ ಚಿಕ್ಕಪ್ಪ ಹೊರಗಡೆ ಲಾನ್ಗೆ ಹೋಗ್ತಾರೆ.
ಇಲ್ಲಿ ದಮಯಂತಿ ಖುಷಿ ಪಡ್ತಾ ಇರ್ತಾಳೆ. ಖುಷಿ ಪಡಬೇಕು ಅವ್ನ ಗಂಡ ಕೇಳ್ತಾನೆ, ಇದು ನಿಮ್ಮ ಪ್ಲ್ಯಾನೇ ಅಂತ ಅನ್ಸುತ್ತೆ ನಂಗೆ ಯಾಕೋ ಅಂತ. ಆಗ ದಮಯಂತಿ ಹೇಳ್ತಾಳೆ, ಹೌದು ಇದು ನನ್ನ ಪ್ಲ್ಯಾನೇ, ನನ್ನ ಪ್ಲ್ಯಾನ್ಗಿಂತ ನೀನೇ ಕೊಟ್ಟಿದ್ದ ಐಡಿಯಾ, ಅದನ್ನು ನಾವು ಎಕ್ಸಿಕ್ಯೂಟ್ ಮಾಡ್ತಾಯಿದ್ದೀವಿ. ದುರ್ಗನ್ನ ಇಲ್ಲಿಂದ ಕಳಿಸ್ಬೇಕಾಗಿರೋದು ನಮ್ಮ ಪ್ಲ್ಯಾನ್ ಅಷ್ಟೇ. ಮಾವಿನ ಅದಾಗದೇ ಬೀಳದೆ ಹೋದರೆ ಕಲ್ಲು ಹೊಡೆದು ಬೀಳಿಸ್ಬೇಕಂತೆ, ಹಾಗಾಗಿ ಅದನ್ನು ನಾವೇ ಮಾಡ್ತಾಯಿದ್ದೀವಿ ಅಂತ ದಮಯಂತಿ ಅವ್ನ ಗಂಡನ ಹತ್ರ ಒಪ್ಕೋತಾಳೆ. ಆಗ ಮಾಯಾ ಹೇಳ್ತಾಳೆ, ಇಲ್ಲ ಫಸ್ಟ್ ಅವಳನ್ನ ಮದುವೆ ಮಾಡಿ ಇಲ್ಲಿಂದ ಕಳಿಸ್ಬೇಕು, ಆವಾಗಲೇ ಎಲ್ಲ ಸರಿ ಹೋಗೋದು ಅಂತ ನಾಣಿಗೆ ಹೇಳ್ತಾಳೆ. ಇಲ್ಲಿ ಶರತ್ ಬೇಜಾರು ಮಾಡ್ಕೊಂಬಂದು ಮೇಲೆ ನಿಂತ್ಕೊಂಡಾಗ ಶರತ್ನ ಅಮ್ಮ ಬಂದು ಕೇಳ್ತಾಳೆ, ಯಾಕೆ ಶರತ್ ಹಿಂಗೆ ನಿಂತ್ಕೊಂಡಿದ್ಯಾ, ಏನಾಯಿತು ಅಂತ. ಆಗ ಶರತ್ ಹೇಳ್ತಾನೆ, ಅಲ್ಲಮ್ಮ ಈಗ ತಾನೇ ದುರ್ಗನಿಂದ ಹಿತ ಸರಿ ಹೋಗ್ತಿದ್ದಾಳೆ, ಮಾತಾಡೋಕೆ ಶುರು ಮಾಡಿದ್ದಾಳೆ. ಇಂಥ ಟೈಮಲ್ಲಿ ಅವಳನ್ನ ಮದುವೆ ಮಾಡಿ ಹೋಗಿದ್ರೆ ಇದನ್ನ ಕತೆ ಏನು, ಈತ ಏನಾದರೂ ಬಗ್ಗೆ ಮಾತು ನಿಲ್ಲಿಸ್ಬಿಟ್ರೆ ಅನ್ನೋ ಭಯ ಆಗ್ತಿದೆ ನಿನಗೆ ಅಂತ ಅವರಮ್ಮ ಕೇಳ್ತಾಳೆ. ಅದಕ್ಕೆ ಹೌದು ಅದೇ ಚಿಂತೆ ನನಗೆ ಅಂತ ಶರತ್ ಹೇಳ್ತಾನೆ. ಇಲ್ಲಿ ದುರ್ಗನ ಹತ್ರ ಅವ್ರ ಚಿಕ್ಕಪ್ಪ ಮಾತಾಡೋಕ್ಕೆ ಬಂದಾಗ ಚಿಕ್ಕಪ್ಪನ ಕೇಳೋದೇ ಮರ್ತೋಯ್ತು, ಈಗ ಅಪ್ಪ ಹೇಗಿದ್ದಾರೆ ಅಂತ ಕೇಳಿದಾಗ ಅಣ್ಣ ಆರಾಮಾಗಿದ್ದಾನೆ, ನಮ್ಮಣ್ಣನ ಮಾತಾಡ್ಸ್ಕೊಂಡೇ ಬಂದೆ, ಸೊ ಅವನಿಗೇನು ಸಮಸ್ಯೆ ಇಲ್ಲ ಅಂತ ಹೇಳ್ತಾಳೆ. ನಂಗೆ ಗೊತ್ತು ಮಗಳೇ, ನಿನ್ನ ತಲೆಯೆಲ್ಲ ಬರೀ ಹಿತನ ಬಗ್ಗೆನೇ ಇದೆ ಅಂತ ಚಿಕ್ಕಪ್ಪ ಹೇಳ್ತಾನೆ. ಇಲ್ಲಿ ಶರತ್ ಕೂಡ ಹೇಳ್ತಾನೆ, ಹೌದಮ್ಮ ನನ್ನ ತಲೆಯಲ್ಲಿ ಅದೇ ಇರೋದು, ಆದರೆ ಈಗ ಸಡನ್ನಾಗಿ ಮದುವೆ ಅಂತಂದರೆ ಹೇಗೆ ಅಂತ ಅಂದಾಗ ಅಷ್ಟ್ರಲ್ಲಿ ಮಾಯ ಬಂದು, ನೀನು ತುಂಬ ಸೆಲ್ಫಿಶ್ ಆಗಿ ಯೋಚನೆ ಮಾಡ್ತಾಯಿದ್ಯಾ, ಅವ್ರು ಅವ್ರ ಮಗಳ ಬಗ್ಗೆ ಯೋಚನೆ ಮಾಡ್ದಂಗೆ ನೀನು ನಿನ್ನ ಮಗಳ ಬಗ್ಗೆ ಯೋಚನೆ ಮಾಡ್ದಂಗೆ ಅವ್ರು ಅವ್ರ ಮಗಳಲ್ವ, ನೀನು ಹಿಂಗೆ ಯೋಚನೆ ಮಾಡೋದು ಸೆಲ್ಫಿಶ್ ಅನಿಸುತ್ತೆ ಶರತ್ ಅಂತ ಹೇಳ್ತಾಳೆ. ಅದು ಮಾತಿಗೆ ಏನು ಹೇಳೋಕ್ಕಾಗದೆ ಸುಮ್ಮನೆ. ಅಷ್ಟರಲ್ಲಿ ಮಾಯ ಹೇಳಿದ್ದಕ್ಕೆ ಅವನು ಒಪ್ಕೋತಾನೆ. ಇಲ್ಲಿ ದುರ್ಗಂಗೆ ಅವ್ರ ಚಿಕ್ಕಪ್ಪ, ನೀನೇ ನಂಗೆ ಗೊತ್ತು ನೀನು ಹಿತನ ಬಗ್ಗೆನೇ ಯೋಚನೆ ಮಾಡ್ತಿದ್ಯಾ ಅಂತ, ಕೊನೆವರೆಗೂ ಇದನ್ನು ನೋಡ್ಕೊಂಡು ಇರೋದಕ್ಕೆ ಆಗಲ್ಲ ಅಲ್ವಾ, ನಿಂದು ಅನ್ನೋದು ಒಂದು ಜೀವನ ಅನ್ನೋದಿದೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಲೇಬೇಕು ಅಂತ ಅವ್ನ ಚಿಕ್ಕಪ್ಪ ಹೇಳ್ತಾಳೆ. ಆಗ ಸರಿ ಅಲ್ಲ ಚಿಕ್ಕಪ್ಪ, ಈ ದಿಢೀರಂತ ಮದುವೆ ಅಂದರೆ ಹೇಗೆ ಅಂತ ದುರ್ಗಾ ಕೇಳೋದಕ್ಕೆ, ಗೊತ್ತಿಲ್ಲಮ್ಮ ನಿನ್ನ ಜಾತಕ ನಾನು ತೋರಿಸ್ದೆ, ಜಾತಕದಲ್ಲಿ ನಿನಗೆ ಈ ಕಂಕಣ ಬಲ ಕೂಡಿ ಬಂದಿದೆಯಂತೆ, ಸೊ ಮದುವೆ ಆಗುತ್ತೆ ಅಂತ ಗೋಚರಿಸ್ತಾ ಇದೆ ಅಂತ ಹೇಳ್ತಾರೆ. ಹಾಗೆ ನಿನ್ನ ನೋಡೋಕ್ಕೆ ಅಂತ ಗಂಡಿನ ಕೊಡೋರು ಇವತ್ತೇ ಈ ಮನೆಗೆ ಬರ್ತಾ ಇದ್ದಾರೆ ಅಂತ ಹೇಳಿದಾಗ ದುರ್ಗಂಗೆ ಶಾಕ್ ಆಗುತ್ತೆ. ಇವತ್ತೇನಾ ಇಲ್ಲಿಗೆ ಬರ್ತಾರಾ, ಅದೇನು ಚಿಕ್ಕಪ್ಪ ಇಷ್ಟು ಬೇಗ ಎಲ್ಲನೂ ನಿರ್ಧಾರ ಮಾಡಿದ್ದೀರಾ ಅಂತ ದುರ್ಗಾ ಕೇಳ್ತಾಳೆ. ಏನು ಮಾಡೋದಮ್ಮ, ನಾವು ಹೆಣ್ಣೆತ್ತೋರಲ್ಲ, ನಿಮ್ಮ ಅಣ್ಣ ಹಿಂಗಾದ್ಮೇಲೆ ನನ್ನ ಜವಾಬ್ದಾರಿ ನಾನು ಕಳ್ಕೊಬೇಕಲ್ಲ, ಹಾಗಾಗಿ ನಾನು ಈ ನಿರ್ಧಾರನ ತೊಗೊಂಡಿದ್ದೀನಿ, ಈ ನಿರ್ಧಾರಕ್ಕೆ ನೀನು ಬೆಲೆ ಕೊಟ್ಟು ನೀನು ಒಪ್ಕೊಂಡು ಮದುವೆ ಆಗೋದು ನೋಡಮ್ಮ ಅಂತ ಹೇಳ್ತಾನೆ. ದುರ್ಗಾ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿ ಶರತನ ಅಮ್ಮನೂ ಯೋಚನೆ ಮಾಡ್ತಿರ್ತಾಳೆ. ಮುಂದೇನಾಗುತ್ತೆ ಕಾದು ನೋಡೋಣ.